ನಾರದನನ್ನು ಬೀಳ್ಕೊಂಡು ನಾರದನನ್ನು ಬೀಳ್ಕೊಂಡು ಮದನಾರಿಯ ಪ್ರಳಯದ ಸಿಟ್ಟು, ಮದನಾರಿಯ ಪ್ರಳಯದ ಸಿಟ್ಟು ತಾರಿ ತಾರಿ ಗೋರಲಯಾಗ್ನಿಯ ತೆಗೆದ ಜಗಮೂರನು ಸುಡುತ್ತ ಬಗೆದ
ಅಪ್ಪ, ದುಷ್ಟ ದಕ್ಷನ ದುರಹಂಕಾರವೇ ದಾಕ್ಷಾಯಣಿಯ ಸಾವಿಗೆ ಕಾರಣೀಕರ್ತನಾದನೆ. ಕಡೆಯ ದಿಕ್ಕಿನ ಒಡೆಯನನ್ನ ಕಡೆಗಣಿಸಿ ನಿರೀಶ್ವರ ಯಾಗಕ್ಕೆ ಮುಂದಾದನೆ. ದಕ್ಷನನ್ನ ದಂಡಿಸಲೇಬೇಕು. ಅವನನ್ನ ದಂಡಿಸುವಾಗ
ಕೆಟ್ಟವೇ ಆಗಲಿ ಲೋಕ, ಕೆಟ್ಟವೇ ಆಗಲಿ ಲೋಕ, ಬ್ರಹ್ಮಾಂಡಗಳು ಉರಿಯಲನೇಕ, ಬ್ರಹ್ಮಾಂಡಗಳು ಉರಿಯಲನೇಕ, ಪುಂಡರೀಕಾಗನ ಸಹಿತ ಅಟ್ಟಹಾಸದೊಳ್ ಅಭವ ಅವನಿಯೊಳಿಟ್ಟಳ ಜಡೆಯಿಂದ ಜಗಜಟ್ಟಿ ನಿಲ್ಲಿಸಿ ಬಂದನಾಗ ತಾತ ಕೇಳಿದ್ದಿನೊಳೆಲ್ಲನ್ನು ಸೃಷ್ಟಿಸಿ, ತಾತ ಕೇಳಿದ್ದಿನೊಳೆಲ್ಲನ್ನು ಸೃಷ್ಟಿಸಿ ಈ ತರ ಕಾರ್ಯಗಯ, ಈ ತರ ಕಾರ್ಯಗಯ ಪ್ರೀತಿಯಿಂದ ಅಪ್ಪಣೆ ಪಾಲಿಸಿ ತಿರುಗಲು ಜಾತನ ಪಿಡಿದೆಂದನು.
ಹುಟ್ಟಿದ ಕ್ಷಣದಲ್ಲಿಯೇ ಸುತ್ತಲೂ ಕಂಡೆ ಬೆಳ್ಳಿಯ ಬೆಟ್ಟ, ನಭದಲ್ಲಿ ಮಿಂಚು, ಎಲ್ಲ ಎದುರಿನಲ್ಲಿ ತೇಜ ಪುಂಜವಾದ ಆಕಾರ. ನನ್ನ ಹುಟ್ಟಿಗೆ ನೀವೇ ಕಾರಣ ಎಂದರಿತೆ ಏನಾಗಬೇಕು ತಂದೆ?
ಬಾರನ್ನ ಮುರಿಯನೆ ಬಾರನ್ನ ಕೊಡಿಯ ಬಾ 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 ಬಾರನ್ನ ಮರಿಯನೆ ಬಾರನ್ನ ಕಡಿಯ ಬಾರೋ ಬಾರಿದ್ದೇನೆ. ಕ್ರೂರ ಪಾಪಿಗಳು ಎಸಗಿದ ಅವಮಾನ ಧೀರನಿ ಪರಿಹರಿಸೋ.
ಮಗನೇ,
ಓ ಅಪ್ಪ, ನನ್ನನ್ನು ನೀವು ಸೃಷ್ಟಿಸಿದ್ದೀರಿ.
ಹಾ
ಈ ನಿಮ್ಮ ಮಗನಿಂದ ಏನಾಗಬೇಕು ಅಪ್ಪಣೆ ಮಾಡಿ.
ಹಾ ಮಗನೇ ಮಗನೇ, ಕೊಕ್ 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 ಕೊಕ್
ಹಾ, ಓ
ಆ ದಕ್ಷನ ತಗುವಂತ ಕೂಳರ ದಕ್ಷ ಕೊಲ್ಲುವ ದಕ್ಷನ ನಗುವಂತ ಕೂಳರ ಹಲ್ಲುಗಳಲ್ಲಿ ಕೊಳಕು, ಹಲ್ಲುಗಳಲ್ಲಿ ಕೊಳಕು. ಹುಲ್ಲರು ಮಾಡುವ ಕೃತವನ್ನು ಕೆಡಿಸುತ್ತ ನಿಲ್ಲದೆ ಬಾಬಾರೆಂದು.
ಮಗನೇ,
ಅಪ್ಪ,
ನಿನ್ನಮ್ಮನ ಸಾವಿಗೆ ಕಾರಣೀಕರ್ತನಾದ ದು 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 ದುಷ್ಟ ದಕ್ಷನನ
ದಕ್ಷ
ಎಲ್ಲಿ ಆ ದಕ್ಷ ಎಲ್ಲಿ? ಎಲ್ಲಿ ದಕ್ಷ ಎಲ್ಲಿ? ಎಲ್ಲಿ ದಕ್ಷಿಣ ದಿಕ್ಕಿನ ಬಂದನು ತ್ರೈಲೋಕವ. ಹುಲ್ಲಿಗೆ ಸಮಯದ ದೊಡ್ಡಿನ ತಿರುಗಲು ನಿಲ್ಲದೆ ಬೀಳ್ಕೊಂಡ. ಎಲ್ಲಿ?
ಎಲ್ಲಿದ್ದಾನೆ ಆ ದುಷ್ಟ ಲಕ್ಷ? ತೋರಿಸಿದರೆ ಈಗಲೇ ತಲೆ ಕಡಿತೇನೆ.
ಮಗನೇ, ನಿನ್ನಮ್ಮ ಸಾಯುವಾಗ ಕೈ ತಟ್ಟಿ ನಕ್ಕರಂತೆ, ಅವರ ಕೈಯನ್ನ ಕತ್ತರಿಸು.
ಅಪ್ಪ, ಯಾರು ಕಡಿತೇನೆ,
ಆಮೇಲೆ ಆಮೇಲೆ ನಕ್ಕವರ ದಂತ ಪಂಕ್ತಿಯನ್ನ ಕಿತ್ತು
ಕೇಳ್ತೇನೆ,
ಮಗನೇ, ದುಷ್ಟ ದಕ್ಷನನ್ನ ಕೊಂದು ಮುಗಿಸು.
ಈಗಲೇ ಹೊರಟೆ.
ತೈಲ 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 ತೈಲ.
ಪಟ ಪಟ ಕೊಡು ಸಮರ, ಪಟ ಪಟ ಕೊಡು ಸಮರ, ಯಾಗ ವ್ಯರ್ಥ ಕೆಡಿಸಬಂತೆಂಬವರ, ಯಾಗ ವ್ಯರ್ಥ ಕೆಡಿಸಬಂತೆಂಬವರ. ಕೆಡಹಿನ ಗರ್ವದಿ ತಲೆಯನ್ನು ಕೊಡುವೆ ಹುಡುಗ ಕೇಳಿರು ತೆಚ್ಚನು.
ಏ ವಿಷಜಂತುವೆ, ಕೆಂಗಣ್ಣು, ಭೀಕರ ಆಕೃತಿ, ಸುಸಾಂಗವಾಗಿ ನಡೆಯುತ್ತಿರುವಂತಹ ಯಾಗ ಶಾಲೆಗೆ ಬಂದು ಹಾಳು ಮಾಡ್ತಾ ಇದ್ದೀಯ.
ಹೌದು.
ಯಾರು ನೀನು, ಯಾಕಾಗಿ ಬಂದು ಹೇಳ.
ಎಲ್ಲ
ಪಿತನ ಬಿಟ್ಟಿದ್ದು ಬಂದವು, ಪಿತನ ಬಿಟ್ಟಿದ್ದು ಬಂದು ನೀವೆಲ್ಲರೂ ಕೃತುವಿನ ಭಾಗ ತಿಂದು, ನೀವೆಲ್ಲರೂ ಕೃತುವಿನ ಭಾಗ ತಿಂದು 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 ಅತಿ ಸೊಕ್ಕಿದು ದಾಗೆ ಬಂತನೇವೇ ನೋಡಿ ನುತ್ತ ಕಥೆಯಿಂದ ತೆಗೆದೆಚ್ಚ.
ಏನೋ?
ಒಂದು ಪ್ರಶ್ನಿಸುವವರು ದೇವತೆಗಳು ಅಲ್ಲವೇ ದೇವೇಂದ್ರ ಅಲ್ಲವೋ?
ಹೌದು, ನಾನೇ ಇದ್ದೇನೆ. ಹಾ
ಆ ದುಷ್ಟ ರಕ್ಷ ಮಾಡುವ ಯಾಗಕ್ಕೆ ಅವ ಕೊಡುವಂತಹ ಎಂಜಲ ವಯಸ್ಸನ್ನ ಕೇಳಿ ಬಂದ್ರು.
ಹಾ ಹ್ಮ್
ನಮ್ಮ ತಂದೆಗೆ ಅವಮಾನ ಮಾಡಿದ್ದೀರಿ, ತಾಯಿಯ ಸಾವಿನ ಕಾಲದಲ್ಲಿ ಹಾಕಿದ್ದೀರಿ, ನಿಮ್ಮನ್ನ ಬಿಡುವುದಿಲ್ಲ.
ಹಾ ಬಿಡ. ಪರಮೇಶ್ವರ,
ಏನಿದೆ ಕೌತುಕ, ಏನಿದೆ ನೀನು ಕೌತುಕ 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 ಯಜ್ಞವೋ. ಹಾನಿಗೈದಿ ಪರಿಯ ಮುನಿಗಳ ಮಾನ ಭಂಗವ ಮಾಡ್ಬುದು. ಏನಿದು
ಏನಿದು ಕೌತುಕ?
ಆ
ಒಂದು ಯಜ್ಞ ಹಾಳ ಮಾಡುವ ಧೈರ್ಯ ಎಲ್ಲಿಂದ ಬಂತು? ಯಾರ ನೀನು?
ಯಜ್ಞ ಭಾಗವ ನಮ್ಮ ಯಜ್ಞ.
ಯಜ್ಞ ಭಾಗವ ನಮ್ಮ ಯೋಗಿಯದೆ ನಮ್ಮ ಯೋಗಿಯದೆ ಗರ್ಜನ ತುನಿ ಮಾರ್ಮಯ ವಿಸರ್ಜನೆಗೆ ಬಂದೇನು.
ಹ್ಮ್ ನಾನಯ್ಯ.
ದಕ್ಷೇಂದ್ರ ನೀನೇ ಅಲ್ಲದೆ ಹೋದ್ರೆ ಅಧಟಿನಿಂದ ನಿನ್ನಂತಹ ಅಹಂಕಾರವನ್ನು ಮೆರೆಸುವುದಕ್ಕೆ ನಮ್ಮ ತಂದೆ ಲೋಕಾಧ್ಯಕ್ಷ ಆ ಮೃಗ ಕಡೆ ದಿಕ್ಕಿನವರೇ ಈಶ್ವರನ್ನೇ ಧಿಕ್ಕರಿಸಿ
ಆ ಹ್ಮ್ ಆ ಯಾರ ನಿನ್ನ ಅಪ್ಪ? ಯಾರ ಯಾರ? ಯಾವ ಅಧ್ಯಕ್ಷ? ಈಶನಿಗೆ ಮಗನ ಯಾವಾಗ ಉಟ್ಕೊಂಡೆ
ನಾನೇ ಇದ್ದೆ. ನಾನು ಹುಟ್ಟಿದ್ದು ಯಾವಾಗ ಅನ್ನೋದು ಮುಖ್ಯ ಅಲ್ಲ, ಬಂದದ್ದು ಯಾಕೆ ಕೇಳು.
ಗೊತ್ತಿಲ್ಲ, ಕೇಳು. ಆ
ಸಾಮಾನ್ಯದ ಕಾರ್ಯಕ್ಕಲ್ಲ.
ಹಾ
ನನ್ನ ತಾಯಿಯ ಅಂತಹ ಸತಿ ಅವಳ ಸಾವಿನ ಕಾರಣ ನಿನ್ನ ತಲೆ ಕಡಿಲಿಕ್ಕೆ ಬಂದಿದ್ದೇನೆ.
ಅವಳು ನಿನ್ನ ತಾಯಿಯ?
ಹೌದು ಹೌದು.
ಅವಳು ಸತ್ತ ಮೇಲೆ ಹುಟ್ಟಿದೆಯಾ? ಹಾ ಹಾ.
ಯಾಕೆ
ಓ, ಈಶನಿಂದ ಹುಟ್ಟಿದವ.
ಹುಟ್ಟಬೇಕು ಅಂತ ತಂದೆ ತಾಯಿ ಇರಬೇಕಾದದ್ದು ಪ್ರಪಂಚಕ್ಕೆ.
ಹೌದು.
ಆದರೆ ಈಶ ಹಾಗೂ ಸತಿಯರು ಹಾಗಲ್ಲ.
ಹಾ ಹಾ ಹಾಗೆ ಹಾಗೆ ಹಾಗೆ.
ಅವರಲ್ಲಿ ಒಬ್ಬರಿದ್ರು ಸಹಿತ ಮತ್ತೊಬ್ಬರನ್ನು ಹುಟ್ಟಿಸುವಲ್ಲ ಯೋಗ್ಯತೆ ಇದ್ದವರು.
ಹಾ ಓ ಹಾಗೆ ಹಾಗೆ.
ಆ ಶಿವನ ಮಗ ವೀರಭದ್ರ ಬಂದಿದ್ದೇನೆ, ನಿನ್ನ ತಲೆ ಕಡಿತೇನೆ.
ಹಾ ಬಾರ.
ತೈತ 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 ದಿನ ತೈತ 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 ದಕ್ಷ ಶಿರವನ್ನು ಕೊಯ್ದು ದಕ್ಷ ಶಿರವನ್ನು ಕೊಯ್ದು ಕೃತವಿಂಗಾವತಿಯ ನೀಡಿ ದಕ್ಷತೆಯ ನಡೆದ ಕಾರ್ಯವು.
ಇದೋ ಕೊಯ್ದಂತಹ ದಕ್ಷ ತಲೆಯನ್ನು ಇದೇ ಯಜ್ಞ ಕುಂಡಕ್ಕೆ ಹಾಗೆ ಪೂರ್ಣಾಹುತಿ ಕೊಟ್ಟಿದ್ದೇನೆ. ತಂದೆ ಕೊಟ್ಟ ಕಾರ್ಯ ಮುಗಿತಲ್ಲ, ಕೈಲಾಸಕ್ಕೆ.
ಆಡಿನ ಶಿರವನ್ನು ಗಾಡದೆ ಜೋಡಿಸಿ, ಆಡಿನ ಶಿರವನ್ನು ಗಾಡದೆ ಜೋಡಿಸಿ ದಕ್ಷಿಣ ಗಾಢದಿಂದೆ ಪಿಸಲು ಕೂಡಿ ಸಮಸ್ತ ದೇವರ್ಗಳು ಋಷಿಗಳು ಮಾಡಿದರ್ಯಜ್ಞವನು.
ನೋಡಿದರ ಸ್ವಾಮಿ, ಲೋಕವೇ ಅಲ್ಲೋಲ ಕಲ್ಲೋಲ ಆಗುವಂತಹ ಪರಿಸ್ಥಿತಿ ಎನ್ನುವುದು ಒದಗಿ ಬಂತು.
ಹಾ ಹಾ
ಯಾವತ್ತು ಯಾವುದೇ ವ್ಯಕ್ತಿ ಆಗಲಿ ಅಹಂಕಾರ ಎನ್ನುವುದು ತಲೆಗೆ ಅಡರಬಾರದು.
ಹ್ಮ್
ಆ ಕಾರಣಕ್ಕಾಗಿ ಅವನ ತಲೆ ಎನ್ನುವುದು ನೆಲಕ್ಕೆ ಬೀಳುತ್ತದೆ ಎನ್ನುವುದಕ್ಕೆ ಕಾರಣ ದಕ್ಷನ ಬದುಕೇ ಆಗಿ ಹೋಯಿತು. ಇಲ್ಲದೆ ಹೋದರೆ ಲೋಕಾಧ್ಯಕ್ಷನಾಗಿರುವಂತ ಪರಮೇಶ್ವರ ನಿಂದಿಸಿದ ಪರಿಣಾಮ ನೋಡಿ ಏನಾಗಿ ಹೋಯಿತು. ಇಲ್ಲದೆ ಹೋದರೆ ಅವರ ಉದ್ದೇಶ ಏನೇ ಇದ್ದರೂ ಮಾಡುವಂತ ಯಾಗ ಎನ್ನುವುದು ಮಧ್ಯದಲ್ಲಿ ನಿಂತಿತ್ತು. ಆಗ ನಾವೆಲ್ಲ ಕಣ್ಣೀರ್ಗರೆದು ಹರನಲ್ಲಿ ಬೇಡಿಕೊಂಡೆವು. ಕಾರಣ ಯಾಕೆ? ಲೋಕಕ್ಕೆ ಕಂಟಕ ಆಗಬಾರದು, ಲೋಕಕ್ಕೆ ಕೆಟ್ಟದಾಗಬಾರದು ಎಂಬ ಕಾರಣಕ್ಕಾಗಿ ಹರನಲ್ಲಿ ಬೇಡಿದಾಗ ಪರಮೇಶ್ವರ ಸೂಚಿಸಿದ್ದಾನೆ, ಆಡಿನ ತಲೆಯನ್ನು ತಂದು ಜೋಡಿಸಿ ಯಾಗವನ್ನು ಮುಂದುವರಿಸಿ. ಅಂತೆಯೇ ಆಡಿನ ತಲೆಯನ್ನು ತಂದು ದಕ್ಷನ ಶಿರಕ್ಕೆ ಜೋಡಿಸಿದಾಗ ಆಡಿನ ಧ್ವನಿಯಲ್ಲಿಯೇ ಮೇ ಮೇ ಎನ್ನುತ್ತಾ ಪರಮೇಶ್ವರ ಧ್ಯಾನಿಸುತ್ತಾ ಇದ್ದಾನೆ. ಯಾಗವು ಮುಂದುವರಿಯಿದೆ, ನಮ್ಮ ಕಾರ್ಯದಲ್ಲಿ ನಿರತರಾಗಿ.